ಶಾಪ ಮುಕ್ತನಾದ ಕರ್ಣ ಪ್ರಸಾರ ಆರಂಭಿಸಿದ ಕಿರಣ್ ರಾಜ್ ಹೊಸ ಧಾರಾವಾಹಿ ಮೊದಲ ಸಂಚಿಕೆ ಹೇಗಿದೆ ಬನ್ನಿ ತಿಳಿದುಕೊಳ್ಳೋಣ. ಹೆಸರು ಕೇಳಿದಂತೆಯೇ ಕುತೂಹಲ ಹೆಚ್ಚಿಸುವ ಧಾರಾವಾಹಿ ಕರ್ಣ ಜೀ ಕನ್ನಡದಲ್ಲಿ ಇದೇ ಜುಲೈ 3ರಂದು ಪ್ರಸಾರವಾಗುತ್ತಿದೆ ರಾತ್ರಿ 8 ಗಂಟೆಗೆ. ಈಗಾಗಲೇ ಜಿಯೋ ಹಾಟ್ಸ್ಟಾರ್ನಲ್ಲಿ ಮೊದಲ ಸಂಚಿಕೆ ಪ್ರಸಾರವಾಗಿದೆ. ಮೊದಲ ಸಂಚಿಕೆಯಲ್ಲಿ ಏನಿತ್ತು, ಏನೇನೆಲ್ಲ ಆಯಿತು ಬನ್ನಿ ನಾನು ನಿಮಗೆ ಇಲ್ಲಿ ತಿಳಿಸಿಕೊಡ್ತೇನೆ. ಕರ್ಣ ಧಾರಾವಾಹಿಯ ಮೊದಲ ಸಂಚಿಕೆ ಪ್ರಸಾರವಾಯಿತು ಮತ್ತು ಪ್ರೇಕ್ಷಕರಲ್ಲಿ ಹೆಚ್ಚು ನಿರೀಕ್ಷೆ ಹೆಚ್ಚಿಸಿದೆ. ಮುಖ್ಯ ಪಾತ್ರದಲ್ಲಿ ನಟ ಕಿರಣ್ ರಾಜ್ ಡಾಕ್ಟರ್ ಆಗಿ ಮಿಂಚಿದ್ದಾರೆ. ಅವರ ನಟನೆಗೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಸಹ ಸಿಗುತ್ತಿದೆ. ಈ ಧಾರಾವಾಹಿಯ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಶಾಪದಿಂದ ಮುಕ್ತನಾಗ್ತಾನ ಕಿರಣ್ ರಾಜ್ ಎಂಬುದು ಕಾದು ನೋಡಬೇಕಾಗಿದೆ. ಕಿರಣ್ ರಾಜ್ ಹೆಸರು ಪಾತ್ರದಲ್ಲಿ ಕರ್ಣ ಇದೆ. ಈ ಒಂದು ಧಾರಾವಾಹಿಯಲ್ಲಿ ಭವ್ಯ ಗೌಡ ಮೇನ್ ರೋಲಲ್ಲಿ ಇದ್ದಾರೆ. ಇದು ತುಂಬಾನೇ ಮನಸ್ಸಿಗೆ ಮುಟ್ಟುವಂತಹ ಕಥೆಯಾಗಿದೆ. ಭಾವನಾತ್ಮಕವಾಗಿ ಮೂಡಿಬರುತ್ತಿದೆ. ಮೊದಲ ಸಂಚಿಕೆಯಲ್ಲಿ ಕರ್ಣನ ಬದುಕಿನ ಕಠಿಣ ಸತ್ಯಗಳು, ಕುಟುಂಬದ ಸಂಬಂಧಗಳು ಮತ್ತು ಅವನ ಕನಸುಗಳ ನಡುವೆ ನಡೆಯುವ ಸಂಘರ್ಷವನ್ನು ತೋರಿಸಲಾಗಿದೆ. ಸೀನ್ಗಳು ಬಗೆ ಬಗೆಯಾಗಿವೆ ಮತ್ತು ನಟ ನಟಿಯರ ಅಭಿನಯಕ್ಕೆ ಶಭಾಷ್ ಗಿರಿ ಕೊಟ್ಟಿದ್ದಾರೆ ಪ್ರೇಕ್ಷಕರು. ಇದು ಬಹುಮಟ್ಟದಲ್ಲಿ ಬೆಳೆಯುವ ಧಾರಾವಾಹಿಯಾಗಿದೆ ಎಂದು ಪ್ರೇಕ್ಷಕರು ಹೇಳುತ್ತಿದ್ದಾರೆ. ನೀವಿನ್ನೂ ಧಾರಾವಾಹಿ ನೋಡಿಲ್ವಾ? ಜಿಯೋ ಹಾಟ್ಸ್ಟಾರ್ನಲ್ಲಿ ನಿನ್ನೆಯಷ್ಟೇ ಈ ಧಾರಾವಾಹಿ ಬಿಡುಗಡೆಯಾಗಿದೆ. ಇಂದು ಟಿವಿಯಲ್ಲಿ ಜೀ ಕನ್ನಡ ಚಾನೆಲ್ನಲ್ಲಿ ಇಂದು ರಾತ್ರಿ 8 ಗಂಟೆಗೆ ಮತ್ತೆ ಫಸ್ಟ್ ಎಪಿಸೋಡ್ ಇದೆ. ಮೊದಲ ಎಪಿಸೋಡ್ ನಂತರವೇ ಧಾರಾವಾಹಿಗೆ ಆಲ್ರೆಡಿ ಫ್ಯಾನ್ ಫಾಲೋವಿಂಗ್ ಶುರುವಾಗಿದೆ. ಕೆಲವು ಈ ಧಾರಾವಾಹಿಗಳನ್ನು ಇಂಟ್ರೆಸ್ಟಿಂಗ್ ಎಂದು ಸಹ ಕರೆಯುತ್ತಿದ್ದಾರೆ. ನೀವು ಇವತ್ತು ಈ ಧಾರಾವಾಹಿಯನ್ನು ನೋಡ್ತೀರಾ ಅಲ್ವಾ? ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಪ್ರತಿದಿನ ರಾತ್ರಿ 8 ಗಂಟೆಗೆ ಕರ್ಣ ಧಾರಾವಾಹಿ ಜೀ ಕನ್ನಡದಲ್ಲಿ ಪ್ರಸಾರವಾಗಲಿದೆ. ಇದೇ ರೀತಿ ಕನ್ನಡ ಟಿವಿ ಧಾರಾವಾಹಿಗಳ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಹಂಚಿಕೊಳ್ಳಿ.